ನಮಸ್ತೆ, welcome back to the my YouTube channel Pramila vlog. ಇದು ಬುಧವಾರ ಬುಧವಾರ ಬೆಳಗ್ಗೆಯಿಂದ ಬ್ಲಾಗ್ ಮಾಡ್ತಾಯಿದ್ದೀನಿ. ಬುಧವಾರ ಬೆಳಗ್ಗೆಯಿಂದ ಬುಧವಾರ ಸಂಜೆ ತನಕನೂ ಬ್ಲಾಗ್ ಇರುತ್ತೆ. ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು, ಸಿಹಿ ಪೊಂಗಲು ಖಾರ ಪೊಂಗಲ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದೇ ಸತಿ ಎಲ್ಲದಕ್ಕೂ ಅಷ್ಟೇ ಅಕ್ಕಿ ಹಾಕ್ಕೋತಾ ಇದ್ದೀನಿ. ಈ ಗ್ಲಾಸಲ್ಲಿ ಒಂದೂವರೆ ಗ್ಲಾಸು ಹೆಸ್ರು ಬೇಳೆ ಹಾಕ್ಕೊಂಡಿದ್ದೆ, ಈ ಒಂದೂವರೆ ಗ್ಲಾಸು ಅಕ್ಕಿ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇವಾಗ ಒಂದು ಎರಡು ಸತಿ ಚೆನ್ನಾಗಿ ತೊಳೆದ್ಬಿಟ್ಟು ಬೇಯಕ್ಕೆ ಇಟ್ಕೋತೀನಿ. ಮತ್ತು ಸ್ವಲ್ಪ ಸಿಹಿ ಪೊಂಗಲ್ ಮಾಡೋಣ ಅಂತ, ಬರೀ ಖಾರ ಪೊಂಗಲ್ಲೇ ಅಲ್ವಾ, ಹಾಗಾಗಿ ಸಿಹಿ ಪೊಂಗಲು ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳ್ತಾ ಇದ್ದೀನಿ. ಜಾಸ್ತಿಯಿಂದ ಏನಿಲ್ಲ, ಇವಾಗ ಒಂದು ಟೈಮ್ಗೆ ನಾಷ್ಟಕ್ಕೆ ಮತ್ತು ಮಧ್ಯಾಹ್ನ ಮಕ್ಳಿಗೆ ಡಬ್ಬಿಗೆ ಇಷ್ಟಕ್ಕೆ ಆಗೋಷ್ಟೇ ಮಾಡ್ಕೊಳ್ಳೋದು. ಬೆಳಗ್ಗೆ ನಾಷ್ಟ ಮಾಡ್ತಿದ್ದೆ. ನಾಷ್ಟ ಮಾಡಬೇಕಾದ್ರೆ ಒಂಥರ ಶಾಕಿಂಗ್ ನ್ಯೂಸ್ ಆಯಿತು. ಅದು ಏನಪ್ಪ ಅಂದರೆ ಮನ್ಸಿಗೆ ನೋವಾಗೋಂಥ ವಿಷಯ. ಮಿತು ಫ್ರೆಂಡು ಫೋನ್ ಮಾಡಿ ಬೆಳಗ್ಗೆನೇ, ಮಿತು ಇನ್ನೂ ಮಲಗಿದ್ದ, ರಾತ್ರಿ ಅವ್ನು ಮಲಗಿದ್ದೆ ಹನ್ನೆರಡು ಗಂಟೆ, ಏನೋ ಪ್ರಾಜೆಕ್ಟ್ ಇತ್ತು ಅಂತ ಮಾಡಿಕೊಂಡು ಅವನು ಬೆಳಗ್ಗೆ ಸ್ವಲ್ಪ ಲೇಟಾಗಿ ಎದ್ದ, ಆರು ಮುಕ್ಕಾಲು ಏಳು ಗಂಟೆಗೆ ಎದ್ದ. ಹಾಗಾಗಿ ಅವ್ನು ಮಲಗಿರ್ಬೇಕಾದ್ರೆ ಅವ್ನ ಫ್ರೆಂಡು ಫೋನ್ ಮಾಡ್ದ, ಗ್ರೂಪ್ ನೋಡ್ದ ಅಂತಂದ. ಅವನು ಇಲ್ಲ ಕಣೋ ಅಂದ. ಸರಿ ಗ್ರೂಪ್ ತೆಗ್ದು ನೋಡು ಅಂದ. ಗ್ರೂಪ್ ತೆಗ್ದು ನೋಡಿದ್ದಕ್ಕೆ ಅವರು ಕನ್ನಡ ಕ್ಲಾ ಕನ್ನಡ ಟೀಚರು ಹೋಗ್ಬಿಟ್ಟಿದ್ರು. ಗೊತ್ತಿಲ್ಲ, ನೆನ್ನೆ ಮಂಗಳವಾರ ದಿವಸ ಬಂದವ್ರೆ, ಕ್ಲಾಸ್ಗೆಲ್ಲ ಬಂದು ಮೂರು ಸಬ್ಜೆಕ್ಟು ತೊಗೊಂಡಿದ್ದಾರೆ ಮಿತುಗೆ ಕನ್ನಡ ಟೀಚರ್ ಅವರು. ಮಿತು ನಿದ್ದೆಗಣ್ಣಲ್ಲಿ ಅದನ್ನ ನೋಡಿಬಿಟ್ಟು ಅವನು ಜೋರಾಗಿ ಕಿರ್ಚ್ಬಿಟ್ಟ. ಅವನು ನನಗೆ ಅವ್ನು ಕಿರ್ಚಿದ್ದು ನೋಡಿ ನನಗೆ ಭಯ ಆಯಿತು. ಏನೋ ಏನೋ ಅಂತ ಹೋಗಿ ಮೊಬೈಲ್ ನೋಡಿದ್ರೆ ಅವ್ರು ಮಿಸ್ ಹೋಗ್ಬಿಟ್ಟಿದ್ರು. ಅದನ್ನು ಸ್ಟೇಟಸಲ್ಲಿ ಹಾಕಿದ್ರು. ಅಂದರೆ ಅವರು ಮಂಗಳವಾರ ದಿವಸ ಅವ್ರು ಹುಟ್ಟಿದಬ್ಬ ಇತ್ತಂತೆ. ಆ ಹುಟ್ಟಿದಬ್ಬ ಇದ್ದಿದ್ದನ್ನು ಯಾರಿಗೂ ಹೇಳಿರ್ಲಿಲ್ವಂತೆ ಅವರು. ಸ್ಕೂಲಲ್ಲೂ ಅಷ್ಟೇ, ಮಕ್ಳ ಹತ್ರ ಅಷ್ಟೇ ಏನೂ ಹೇಳಿರ್ಲಿಲ್ವಂತೆ. ಅವತ್ತೇ ಅವ್ರು ಹೋಗಿದ್ದಾರೆ ಅವರು. ಮತ್ತು ಮಂಗಳವಾರ ನೈಟ್ ಊಟ ಮಾಡಿದ್ದಾರೆ. ಊಟ ಮಾಡಿ ಮೇಲ್ಗಡೆ ವಾಶ್ರೂಮ್ಗೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಅಲ್ಲೇ ಕುಸ್ದು ಬಿದ್ದೋಗಿದ್ರಂತೆ. ನೋಡಿ ವಿಧಿ ಆಟ ಯಾವ ಥರ ಅಂತ. ಅವರು ಮಂಗಳವಾರ ಸ್ಕೂಲಿಗೆ ಬಂದಿದ್ದಾರೆ. ಮಕ್ಳಿಗೆ ಅವತ್ತು ಮೂರು ಪಿರೀಡ್ ಅವರೇ ತೊಗೊಂಡಿದ್ದಾರೆ. ಅವ್ರು ಕನ್ನಡ ಟೀಚರ್ ಅವರು ಮೂರು ಪಿರೀಡ್ ತೊಗೊಂಡಿದ್ದಾರೆ. ಮತ್ತು ಸ್ಕೂಲ್ ಮುಗಿಸ್ಕೊಂಡು ವಾಪಸ್ಸು ಮನೆಗೆ ಹೋಗಿ ಅವ್ರು ಅಡುಗೆ ಮಾಡಿ ಊಟ ಮಾಡಿ ಮಲಗಬೇಕಾದ್ರೆ ಈ ಥರ ಆಗಿದೆ. ಇದು ಈ ಜೀವ ಒಂಥರ ನೀರಿನ ಮೇಲ್ಗಡೆ ಗುಳ್ಳೆ ಥರ ಅಂತ ಹೇಳ್ಬೋದು. ಅವರು ಒಂದು ಚೂರು ಹುಷಾರಿಲ್ಲ ಅನ್ನೋದಾಗಲಿ, ಒಂದು ಎದೆ ನೋವು ಅನ್ನೋದಾಗಲಿ ಏನೂ ಸಹ ಇರಲಿಲ್ವಂತೆ. ಅವತ್ತು ಅವ್ರದ್ದು ಹುಟ್ಟಿದ ಹಬ್ಬ, ಮಂಗಳವಾರ ದಿವಸ ಅವ್ರದ್ದು ಹುಟ್ಟಿದ ಹಬ್ಬ ಇತ್ತು. ಅವತ್ತೇ ಅವ್ರು ಹೋಗಿದ್ದಾರೆ. ದೇವರು ಯಾವಾಗ ಯಾವ ರೀತಿ ಯಾರನ್ನ ಹೆಂಗೆ ಕರ್ಕೋತಾರೆ ಅನ್ನೋದು ಗೊತ್ತಾಗಲ್ಲ. ನಾವು ಮನುಷ್ಯರು ನಮ್ಗೆ ಅದು ಬೇಕು ಇದು ಬೇಕು ಹಾಗೆ ಹೀಗೆ ಅಂತ ಹಾರಾಡ್ತೀವಿ. ಮತ್ತು ಅವ್ರದ್ದು ತಿನ್ನೋದು ಇವ್ರದ್ದು ತಿನ್ನೋದು, ಅವ್ರಿಗೆ ಮೋಸ ಮಾಡೋದು ಇವ್ರಿಗೆ ಮೋಸ ಮಾಡೋದು, ಎಷ್ಟೆಲ್ಲ ಮಾಡ್ತಾರೆ ಜನಗಳು. ಪ್ರಪಂಚದಲ್ಲಿ ಎಷ್ಟೆಲ್ಲ ನಡೀತಿದೆ.
ಆದರೆ ಈ ಸಾವು ಈ ಸಾವು ಒಂದು ನಾವು ಅರ್ತ್ಕೊಂಬಿಟ್ರೆ, ಈ ಥರ ಇದ್ದವ್ರು ಈ ಥರ ಸತ್ತರು ಅನ್ನೋದೊಂದು ನಾವು ತಿಳ್ಕೊಂಡ್ಬಿಟ್ರೆ ನಿಜವಾಗ್ಲೂ ಯಾರೂ ಮೋಸ ಮಾಡೋಕ್ಕೆ ಹೋಗೋದಿಲ್ಲ. ಆದರೆ ನಾವು ಜನಗಳು ಅದನ್ನೆಲ್ಲ ನಾವು ಅರ್ತ್ಕೊಳ್ಳೋದಿಲ್ಲ. ಇವತ್ತು ಅವ್ರದ್ದು ಆಯಿತಾ ಮರ್ತುಬಿಟ್ಟು ನೆಕ್ಸ್ಟು ನಾವೇನು ಮಾಡಬೇಕೋ ಆ ಕೆಲಸ ಮಾಡ್ಕೋತೀವಿ. ನಾನು ಲಾಸ್ಟ್ ಟೈಮು ಸ್ಕೂಲ್ ಹತ್ರ ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಹೋಗಿದ್ನಲ್ಲ, ಆವಾಗ ಅವನದು ಕನ್ನಡ ಸಬ್ಜೆಕ್ಟಲ್ಲಿ ಫುಲ್ಲು ಕಮ್ಮಿ ಮಾರ್ಕ್ಸ್ ಬರ್ತಿತ್ತು. ನಾನು ಅವನದು ಇದು ತೊಗೊಂಡು ಅವನು ಮಿಸ್ ಹತ್ರ ಕರ್ಕೊಂಡೋಗಿದ್ದೆ. ನಾನು ಹೋದಾಗ ಮಿಸ್ ಕೇಳಿದೆ, ಎಲ್ಲದರಲ್ಲೂ ಚೆನ್ನಾಗಿ ತೆಗ್ದಿದ್ದಾನೆ, ಕನ್ನಡದಲ್ಲಿ ಮಾತ್ರ ತುಂಬ ಕಮ್ಮಿ ತೆಗ್ದಿದ್ದಾನಲ್ಲ ಮೇಡಮರೇ, ಇದೇನಕ್ಕೆ ಇಷ್ಟೊಂದು ಕಮ್ಮಿ ಅಂತ ಅಂತ ಕೇಳಿದ್ದಕ್ಕೆ ಅವ್ರು ಹೇಳಿದ್ರು, ಇವರು ಎಲ್ಲ ಫಾರಿನಲ್ಲಿ ಹುಟ್ಬಿಟ್ಟಿದ್ದಾರೆ ಇವರು, ಇವರೇ ನಮ್ಮ ಕನ್ನಡದಲ್ಲಿ ಹುಟ್ಟಿಲ್ಲ, ಕರ್ನಾಟಕದಲ್ಲಿ ಹುಟ್ಟಿಲ್ಲ ಇವರು, ಎಲ್ಲ ಫಾರಿನ್ ಮಕ್ಳುಗಳು ಕಣ್ರಿ ಇವರು, ಕನ್ನಡನೇ ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ಇವ್ರು ಕನ್ನಡನೇ ಬರಲ್ಲ ಇವ್ರಿಗೆ, ಇಂಗ್ಲೀಷು ಹಿಂದಿ ಮ್ಯಾಥ್ಸ್ ಇದರಲ್ಲೆಲ್ಲ ಚೆನ್ನಾಗಿ ತೆಗಿತಾರೆ, ನಮ್ಮ ಕನ್ನಡದಲ್ಲೇ ಇಷ್ಟು ಕಮ್ಮಿ ತೆಗ್ದಿದ್ದಾರೆ ಅಂತ ಅವರು ನನಗೆ ಜೋಕ್ಸ್ ಮಾಡಿ ಹೇಳ್ತಿದ್ರು. ನಾನು ಅಷ್ಟೇ ಮಿಸ್ ಎದುರುಗಡೆ ಬೈದು ಬಂದೆ. ಮಿಸ್ ಕೇಳ್ತಿದ್ದೆ, ಅವನು ಕರೆಕ್ಟಾಗಿ ಓದಲಿಲ್ಲ ಅಂದರೆ, ಒಳ್ಳೆ ಮಾರ್ಕ್ಸ್ ತೆಗಿಲಿಲ್ಲ ಅಂದರೆ ಮನೆಗೂ ಕಳಿಸ್ಬೇಡ್ರಿ, ಕೈನ ಉಲ್ಟಾ ಮಾಡಿಬಿಟ್ಟು ಹೊಡೀರಿ ಅಂತ ಹೇಳ್ತಿದ್ದೆ ನಾನು. ಆ ಮೇಡಮ್ ನಗೋರು, ನೀವು ಹೇಳ್ದಂಗೆ ನಾವೇನಾರು ಮಾಡಿಬಿಟ್ರೆ ಎಲ್ಲ ಪೇರೆಂಟ್ಸು ಬರ್ತಾರೆ ಸ್ಕೂಲ್ ಹತ್ರ ಗಲಾಟೆ ಮಾಡೋದಕ್ಕೆ, ನಮ್ಮ ಮಕ್ಳಿಗೆ ಯಾಕೆ ಹೊಡೆದಿದ್ದೀರಾ ಅಂತ. ಆ ಥರ ಗಲಾಟೆ ಮಾಡ್ತಾರಲ್ಲ ಅಂಥವ್ರಿಗೆ ನೀವು ಹೊಡಿಯೋಕ್ಕೆ ಹೋಗಬೇಡಿ. ನಾನೇ ಹೇಳ್ತಾ ಇದ್ದೀನಲ್ಲ, ಅವನು ಓದಲಿಲ್ಲ ಅಂದರೆ ಮಾರ್ಕ್ಸ್ ಕಮ್ಮಿ ಬಂದರೆ ಹೊಡೀರಿ ಅಂತ ನಾನೇ ಹೇಳ್ತಾ ಇದ್ದೀನಿ, ಹೊಡೀರಿ ಅಂತ ನಾನೇ ಹೇಳ್ಬಿಟ್ಟು ಬರ್ತಿದ್ದೆ. ಅವರು ನಗೋರು, ಅವರು ನಿಮ್ಮ ಥರನೇ ಎಲ್ಲರೂ ಹೇಳ್ಬಿಟ್ರೆ ಅಷ್ಟೇ, ನಾವು ಕಡ್ಡಿಗಳನ್ನ ಜಾಸ್ತಿ ಮಾಡಿ ಮಡಿಕೋಬೇಕಾಗುತ್ತೆ ಅಂತ ಅನ್ನೋರು ಜೋಕ್ಸ್ ಮಾಡಿದ್ರು, ನಗೋರು ಅವರು. ನಾನು ಓದೋದಾಗೆಲ್ಲ ಅದೇ ಥರ ಹೇಳ್ಬತ್ತಿದ್ದೆ, ನೀವು ಬಂದಾಗೆಲ್ಲ ಇದೇ ಥರ ಹೇಳ್ತೀರಲ್ಲ, ಮಗನ್ಗೆ ಹೊಡೀರಿ ಹೊಡೀರಿ ಅಂತ, ಅವನು ಚಿಕ್ಕವನಲ್ಲ, ಎಸ್ ಎಲ್ ಸಿ ಆಗಿದ್ದಾನೆ, ಹೊಡಿಯೋಕ್ಕಾಗುತ್ತಾ ಅನ್ನೋರು. ನಾನಂದರೆ ನಾವು ತಪ್ಪು ಮಾಡಿದ್ರೆ ಮನೇಲಿ ಹೊಡಿಯಲ್ವಾ, ನೀವು ಓದಲಿಲ್ಲ, ಇವ್ನು ಓದಲಿಲ್ಲ ಅಂತಂದರೆ ನೀವು ಹೊಡೆಯೋದ್ರಲ್ಲೇನು ತಪ್ಪಿಲ್ಲ, ಹೊಡೀರಿ ಮೇಡಮರೇ ನಾನೇ ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬರ್ತಿದ್ದೆ. ಇನ್ನೂ ಒಂದು ತಿಂಗಳು ಆಗಿಲ್ಲ ನಾನು ಪೇರೆಂಟ್ ಟೀಚರ್ ಮೀಟಿಂಗ್ ಹೋಗಿ ಬಂದು. ಚೆನ್ನಾಗೇ ಇದ್ದರು, ಅಷ್ಟು ಚೆನ್ನಾಗಿದ್ದವರು, ಆ ಥರ ಇದ್ದವರು ಈ ಥರ ಒಂದು ಆಯಿತು ಅಂತಂದರೆ ನಿಜವಾಗ್ಲೂ ನಮ್ಗೆ ಜೀರ್ಣ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅವರು ಮಂಗಳವಾರ ದಿವಸ ಮೂರು ಸಬ್ಜೆಕ್ಟು ತೊಗೊಂಡಿದ್ದಾರೆ, ಒಂದು ಪೀರಿಯಡ್ ತೊಗೊಳ್ತಿದ್ದವರು ಮೂರು ಪೀರಿಯಡು ಅವರೇ ತೊಗೊಂಡಿದ್ರಂತೆ.
ಅಷ್ಟೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಅದು ಏರ್ ಹೋಗ್ತಿದ್ದಂಗೆ ಹಾಕೊಂಡ್ಬಿಡೋದು. ಈ ತುಪ್ಪದ ವಾಸನೆಗೆ ಗುಂಡ ಎಲ್ಲಿ ಬಂದು ಕೂತವನೆ ತೋರಿಸ್ತೀನಿ ನೋಡಿ. ಗುಂಡ ಗುಂಡ ಏನದು? ಇಲ್ಲ ನೋಡಿಲಿ, ತುಪ್ಪ ಸ್ಮೆಲ್ ಬತ್ತಾ? ಅವ್ನು ತುಪ್ಪ ಸ್ಮೆಲ್ ಬರಂಗಿಲ್ಲ, ಹಾಲು ಕಾಯಿಸಿ ಸ್ಮೆಲ್ ಬರಂಗಿಲ್ಲ, ಬಂದ್ಬಿಡ್ತಾನೆ ಒಳಗಡೆ.
ತುಪ್ಪ ವಾಸನೆ ಬರ್ತಿತ್ತಲ್ಲ, ಅದಕ್ಕೆ ಒಳಗಡೆ ಬಂದೆ. ಪೊಂಗಲ್ ಮಾಡ್ತಾ ಇದೀಯಲ್ಲ, ನನಗೂ ಸ್ವಲ್ಪ ಪೊಂಗಲ್ ಹಾಕು, ಜಾಸ್ತಿ ಮಾಡು ಅಂತ ಹೇಳಕ್ ಬಂದೆ ನಾನು.
ಮಂಗಳವಾರ ಏನೋ ಕ್ಲಾಸ್ ವರ್ಕ್ ಕೊಟ್ಟಿದ್ರು ಅಂದ್ಬಿಟ್ಟು ಅವ್ನು ಹನ್ನೆರಡು ಗಂಟೆ ತನಕನೂ ಬರ್ಕೋತಾ ಕೂತಿದ್ದ. ಅವ್ನು ಮನ್ಗಿದ್ದೇ ಲೇಟು. ಹಂಗಾಗಿ ಅವತ್ತು ಬೆಳಗ್ಗೆ ಎದ್ದ. ಬೆಳಗ್ಗೆ ಎದ್ದೇಳ್ತಿದ್ದಂಗೆ ಈ ಥರ ನ್ಯೂಸು ಕೇಳಬೇಕಾಯ್ತು. ನನಗಂತೂ ತುಂಬ ಅಂದರೆ ತುಂಬ ಬೇಜಾರಾಯ್ತಿತ್ತು. ಯಾಕೆಂದರೆ ನಾನು ತಿಂಗಳ ತಿಂಗಳ ಹೋದಾಗೆಲ್ಲ ಕಂಪ್ಲೇಂಟ್ ಹೇಳ್ತಿದ್ದೆ, ನನಗೆ ಅದೇ ನೆನಪಾಗುತ್ತೆ ನನಗೆ. ಬೆಳಗ್ಗೆ ಎದ್ದೇಳಷ್ಟೊತ್ತಿಗೆ ಈ ಥರ ಒಂದು ನ್ಯೂಸ್ ಕೇಳಬೇಕಾಯ್ತು. ಅವ್ರಿಗೆ ಹೆಣ್ಮಕ್ಳಿಲ್ಲ, ಒಬ್ಬ ಗಂಡು ಮಗ ಇದ್ದಾನೆ. ಆ ಮಗ ಓದೆಲ್ಲ ಮುಗಿಸಿ ಆಲೇ ಕೆಲ್ಸಕ್ಕೆ ಹೋಗ್ತಿದ್ದಾನಂತೆ. ದೊಡ್ಡವನೇ ಮಗ, ಇನ್ನೂ ಮದುವೆ ಕೂಡ ಆಗಿಲ್ಲ. ಅವ್ರಿಗೆ ಹೆಣ್ಮಕ್ಳಿಲ್ಲ, ಒಬ್ಬನೇ ಮಗ. ಅವ್ರ ಗಂಡ ಮಗ ಇದನ್ನೆಲ್ಲ ಅದು ಹೇಗೆ ಜೀರ್ಣ ಮಾಡ್ಕೋತಾರೋ ನಿಜವಾಗ್ಲೂ ಗೊತ್ತಿಲ್ಲ. ದೇವರು ಅವ್ರ ಮನಸ್ಸಿಗೆ ಶಕ್ತಿ ಕೊಡಬೇಕು, ಅವ್ರಿಗೆ ಧೈರ್ಯ ಕೊಡಬೇಕು, ಇದನ್ನೆಲ್ಲ ಅವರು ಜೀರ್ಣ ಮಾಡ್ಕೋಬೇಕು. ಮತ್ತು ಅವ್ರ ಊರು ಬಂದು ನಮ್ಮ ಸೋಲೂರು ಹತ್ರ, ಅಂದರೆ ನಾವು ಮನೆದೇವ್ರಿಗೆ ಹೋಗ್ತೀವಲ್ಲ, ನಮ್ಮ ರಂಗನಾಥ ಸ್ವಾಮಿ ದೇವರು ಅಲ್ಲೇ ಅವ್ರೂರು ಕೂಡ. ಬಾಡಿನ ಅಲ್ಲಿಗೆ ತೊಗೊಂಡೋದ್ರು. ಬೆಳಗ್ಗೆ ಒಂಬತ್ತು ಗಂಟೆಗೆ ಸ್ಕೂಲ್ ಹತ್ರ ತರ್ತೀವಿ ಬಾಡಿನ ಅಂತ ಹೇಳಿದರು. ನಾನು ಕೂಡ ಬೇಗ ಬೇಗ ಮಕ್ಳಿಗೆಲ್ಲ ರೆಡಿ ಮಾಡಿಸಿ ಮಾನಸನ ಬಸ್ ಹತ್ತಿಸ್ಬಿಟ್ಟು ಮಿಥುನು ಕರ್ಕೊಂಡು ಸ್ಕೂಲ್ ಹತ್ರ ಹೋದೆ. ನಾನು ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಕಾಯ್ದೆ, ಬಾಡಿ ತರ್ತಾರೇನೋ ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು. ಆದರೆ ಸ್ವಲ್ಪ ಲೇಟ್ ಆಯಿತು ಬಾಡಿ ತರೋದು. ಹಂಗಾಗಿ ಇನ್ನು ನನಗೆ ಕೆಲ್ಸಕ್ಕೆ ಹೋಗೋಕ್ಕೆ ಮತ್ತು ನನಗೆ ಮನೇಲಿ ಇನ್ನೂ ಕೆಲಸ ಇದ್ವು, ಅದನ್ನೆಲ್ಲ ಮುಗ್ಸೋಗ್ಬೇಕಾಗಿತ್ತು. ಹಂಗಾಗಿ ನಾನು ಒಂದು ಮುಕ್ಕಾಲು ಅವರ್ ಕಾಯ್ದುಬಿಟ್ಟು ಬಂದುಬಿಟ್ಟೆ ನಾನು. ಲೇಟಾಗೆ ಸ್ವಲ್ಪ ಬಾಡಿ ತಂದ್ರಂತೆ. ಇದೊಂದು ಸಾವನ್ನ ನಾವು ಅರ್ತ್ಕೊಂಬಿಟ್ರೆ ಯಾರೂ ಅಷ್ಟೇ ನಮ್ಮ ಮನುಷ್ಯರು ತಪ್ಪು ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಜೀವ ಒಂಥರ ನೀರಿನ ಮೇಲೆ ಗುಳ್ಳೆ ಇದ್ದಂಗೆ. ನಮ್ಮ ಜೀವನ ಜೋರಾಗಿ ಒಂದು ಅಲೆ ಬಡಿದ್ರೆ ಸಾಕು, ಆ ಗುಳ್ಳೆ ಒಡೆದೋಗುತ್ತೆ. ಇದನ್ನೊಂದು ನಾವು ಅರ್ತ್ಕೋಬೇಕು. ನಾವು ಯಾರಿಗೂ ಅಷ್ಟೇ ಮೋಸ ಮಾಡೋದಾಗಲಿ, ಒಬ್ರಿಗೆ ಒಂದು ಸುಮ್ಮನೆ ಅನ್ನೋದಾಗಲಿ, ಒಬ್ರದ್ದು ಕಿತ್ಕೊಂಡು ತಿನ್ನೋದಾಗಲಿ, ಯಾವುದು ಅಷ್ಟೇ ನಾವು ಮಾಡೋಕ್ಕೆ ಹೋಗ್ಬಾರ್ದು. ಇವತ್ತಿದ್ದವರು ನಾಳೆ ಇಲ್ಲ. ಅವ್ರು ಮಂಗಳವಾರ ನೈಟ್ ಅಚ್ಚುಕಟ್ಟಾಗಿ ಊಟ ಮಾಡಿ ಮಲ್ಕೊಳ್ಳೋಕೆ ಹೋಗ್ಬೇಕಾದ್ರೆ ಆ ಥರ ಒಂದು ಆಗೋಗಿದೆ. ಅವ್ರು ಅಂದ್ಕೊಂಡಿದ್ರ ನಾನು ನಾಳೆ ಬೆಳಗ್ಗೆ ಎದ್ದೇಳೋದಿಲ್ಲ ಅಂತ, ಅವರು ಅದನ್ನು ಯೋಚನೆಯೂ ಕೂಡ ಮಾಡಿರೋಕ್ಕಿಲ್ಲ. ಸ್ಕೂಲ್ಗೆ ಹೋಗಬೇಕು, ಮಕ್ಕಳಿಗೆ ಪಾಠ ಮಾಡಬೇಕು, ಈ ಥರ ಒಂದು ತಲೆಯಲ್ಲಿರುತ್ತೆ ಅಷ್ಟೇ ಅವ್ರಿಗೆ. ನನಗಂತೂ ಇದನ್ನು ಕೇಳಿ ತುಂಬ ಬೇಜಾರಾಗೋಯ್ತು. ಮಿತು ಅಂತೂ ತುಂಬ ಅತ್ತುಬಿಟ್ಟಿದ್ದ, ಗಂಟಲೆಲ್ಲ ಫುಲ್ಲು ಕಟ್ಕೊಂಬಿಟ್ಟಿತ್ತು ಅವನಿಗೆ. ನಾನು ಹೇಳ್ದೆ, ಏನೂ ಮಾಡೋಕ್ಕಾಗಲ್ಲಪ್ಪ, ನಾನು ಅವ್ನಿಗೆ ತಿಳಿಸಿ ಹೇಳ್ದೆ, ಇದೇ ನಮ್ಮ ಜೀವನ, ಇವಾಗಿದ್ದವರು ಇನ್ನೊಂದು ಸೆಕೆಂಡ್ ಇರೋದಿಲ್ಲ. ನಾವು ಅದಕ್ಕೆ ಹೇಳೋದು, ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೂ ಪರವಾಗಿಲ್ಲ, ದಯವಿಟ್ಟು ಕೆಟ್ಟದ್ದು ಮಾತ್ರ ಮಾಡೋಕ್ಕೋಗ್ಬೇಡ್ರಿ ಅಂತ ನಾನು ನನ್ನ ಮಕ್ಳಿಗೆ ನಾನು ಅದನ್ನೇ ಹೇಳೋದು. ನಾನು ಇದನ್ನು ನಾನು ಡೈರೆಕ್ಟು ವಾಯ್ಸಲ್ಲಿ ನಾನು ಮಾತಾಡಿರಲಿಲ್ಲ, ಏಕೆಂದರೆ ಈ ವಿಡಿಯೋನ ನಾನು ಮುಂದೆನೇ ನಾನು ವಿಡಿಯೋ ಮಾಡ್ಕೊಂಬಿಟ್ಟಿದ್ದೆ. ಹಂಗಾಗಿ ನಾನು ವಾಯ್ಸ್ನೆಲ್ಲನೂ ಮ್ಯೂಟ್ ಮಾಡಿಬಿಟ್ಟು ನಾನು ತಿರ್ಗಾ ವಾಯ್ಸ್ ಓವರ್ ಕೊಡ್ತಾ ಇರೋದು. ಮತ್ತು ಸ್ಕೂಲ್ ಹತ್ರ ಹೋದರೆ ಸಂಜೆ ಮಕ್ಳು ಕರ್ಕೊಂಬರೋದಕ್ಕೆ ಸ್ಕೂಲ್ ಹತ್ರ ಹೋಗ್ತೀನಲ್ಲ, ತೋರಿಸ್ತೀನಿ ನೋಡಿ, ಅದೇ ಮಾತು ಮಾತಾಡ್ತಿದ್ದಾರೆ ಎಲ್ಲರೂ ಅಷ್ಟೇ. ಗೇಟ್ ಹತ್ರ ಅವ್ರ ಫೋಟೋ ಹಾಕಿದ್ರು, ಮತ್ತು ಅವ್ರ ಹೆಸರು ಬಂದ್ಬಿಟ್ಟು ಸುಲೋಚನಾ ಅಂತ.
ಒಳಗಡೆ ಕಾಲ್ ತೊಳ್ದಿದ್ಯಾ ನೀನು? ಒಳಗಡೆ ಬರಕ್ಕೆ ನೀನ್ ಏನ್ ಬಂದೆ ಒಳಗಡೆ? ನೀನು ಬಾಯ್ಲಿ ಇಲ್ಲಿಗೆ ಯಾಕೋ ಬಂದಿದ್ಯಾ ನೀನು? ಅಲ್ಲಿ ಆ ರೂಮ್ಗೆ ಹೋಗೋವನೆ, ಆ ರೂಮಲ್ಲಿ ಹೋಗವನೆ. ಆ ರೂಮಲ್ಲಿ ನಾನು ಇರ್ಲಿಲ್ವಲ್ಲ, ಆ ಇಲ್ಲಿಗೆ ಬಂದವನೆ. ಇಲ್ಲಿ ನಾನು ವಾರ್ಡ್ರೋಬಲ್ಲಿ ಬಟ್ಟೆ ಮಾಡ್ತಿದ್ದೆ ತಾನೆ, ಇಲ್ಲೇ ಅಂತ ಬಂದಿದ್ದೆ. ಬಂದು ಇಲ್ಲಿ ನೋಡಿ ಕೈಯೆಲ್ಲ ಕೆರಿತಾವನೆ ಇಲ್ಲಿ. ಬಾ ಎದ್ದು ಮೊಮ್ಮಾಕು ಅಂತ ನೋಡು, ಮೊಮ್ಮ ಅನ್ನಂಗಿಲ್ಲ ಅವನಿಗೆ, ಮೈಯೆಲ್ಲ ನೋಡು. ಏನು ಏನು ಮೊಮ್ಮ ಮೊಮ್ಮ ನಾನು ಇಲ್ಲಿದ್ದೀನಿ ಅಂತ ನಿಂಗೆ ಹೆಂಗ್ ಗೊತ್ತು? ಆ ರೂಮ್ಗೆ ಹೋಗೋನೆ, ಆ ರೂಮಲ್ಲಿ ನಾನು ಇರ್ಲಿಲ್ವಲ್ಲ, ಆಮೇಲೆ ಈ ರೂಮಿಗೆ ಬಂದವನು ಹುಡಿಕೊಂಡು. ಹ್ಞೂ ಹತ್ತು ಬಿಡು ಬ್ಯಾಕೆ, ಹತ್ತು ಹತ್ತು, ನೆಗೆಯಕ್ಕಾಗಲ್ಲ ನಿನ್ಗೆ, ಹೈಟ್ ಐತಿದು. ಹ್ಞೂ ನಡಿ, ಒಂದ್ಸರಿ ಆಯ್ತು ನೋಡಿ ನೋಡಿ ಮೊಮ್ಮಾಗ್ತೀನಿ. ನನ್ನ ಮಕ್ಳು ನಾನು ಹಿಂಗೆ ಹುಡಿಕೊಂಬರಲ್ಲ. ನೋಡು ನೋಡು ನೋಡು, ಏನ್ ಮಾಡ್ಬೇಕು ನಿಂಗೆ ನಾನು? ಏನ್ ಮಾಡ್ಬೇಕ ಬಂಗಾರ? ವಾನ ಮಾಡ್ಬೇಕ ಶಮು? ಬಂಗಾರ ಇದು, ಬಂಗಾರ ಇದು, ಬಂಗಾರ ಮುದ್ದು ಇದು, ಮುದ್ದು ನೋಡು. ಕುಚ್ ಬಟ್ಟೆ ಹಾಸಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡೋಣ ಮಗನೇ, ನಾಳೆ ಜಜಿ ಮಾಡ್ಬೇಡ್ವಾ ಗುರುವಾರ? ಹಾಸಿಗೆ ಬಟ್ಟೆ ಎತ್ಕೋತೀನಿ ತಡಿ. ಹಾಂ ಮೊಮ್ಮ ಬೇಕಾ? ಅಯ್ಯೋ ಮಮ್ಮ, ಹ್ಞೂ ಸರಿ ನಡಿ ನಡಿ, ಬಿಡಲ್ಲ ಅವನು. ನಡಿ, ಹ್ಞೂ ಸರಿ ಆಯ್ತು ನಡಿ ನಡಿ, ಹ್ಞೂ ಸರಿ ಆಯ್ತು ನಡಿ ನಡಿಯೋ ನಡಿ ನಡಿ. ನೋಡು ಹೆಂಗೋಯ್ತಾನೆ ಅಂತ. ಅಮ್ಮ ಅಂದ್ರೆ
ನಂಗೆ ಹೊಟ್ಟೆ ಹಸಿತಿತ್ತಲ್ಲ, ಅದಕ್ಕೆ ಮಮ್ಮ ಹಾಕೊಂತ ಹೋದೆ ರೂಮ್ಗೆ. ಅಲ್ಲಿ ಮಾನಸ ಅಕ್ಕ ಮಲ್ಕೊಂಡಿದ್ಲು. ಅಲ್ಲಿ ಎಬ್ಬರಿಸ್ದೆ, ಅವಳು ಎದ್ದೊಳ್ಳಿಲ್ಲ. ಚೆನ್ನಾಗಿ ಗೊರೋ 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 ನಿದ್ದೆ ಹೊಡಿತಿದ್ಲು ಅಕ್ಕ. ಅಣ್ಣನ್ ಕೇಳಿದ್ರೆ ಅಣ್ಣನೂ ಹಾಕಲ್ಲ. ನಮ್ಮಮ್ಮ ಎಲ್ಲೋಯ್ತು ಅಂತ ಈ ರೂಮ್ ಹುಡಿಕೊಂಡ್ ಬಂದೆ, ನೀನ್ ಇಲ್ಲಿ ಕೂತಿದ್ಯ. ಬಾ, ನನಗೆ ಫಸ್ಟ್ ಮಮ್ಮ ಹಾಕ್ಬಿಡು. ಮಮ್ಮ ಹಾಕ್ಬಿಟ್ಟು ನಿನ್ ಕೆಲಸ ಏನೈತೆ ಆಮೇಲೆ ಮಾಡ್ಕೊ. ಬಟ್ಟೆನಾರ ಮಡ್ಚ್ಕೊ, ಏನಾದ್ರೂ ಮಾಡ್ಕೊ, ಫಸ್ಟ್ ನಂಗೆ ಮಮ್ಮ ಹಾಕು ಅಷ್ಟೇ.
ಬಟ್ಲತ್ಕೊಂಬ. ಅಲ್ಲೇ ಮಳೆ ಬತ್ತೈತೆ. ಅಯ್ಯೋ ದೇವ್ರೆ, ಅದೇನು ಮಳೆ ಸುರಿತೈತೋ ದೇವ್ರಣೆಗೂ ಗೊತ್ತಿಲ್ಲ ನಿಜವಾಗ್ಲೂ. ಐತೆ ಮಧ್ಯಾಹ್ನ ಬಿಸಿ ಅನ್ನ ಮಾಡಿದ್ದೆ, ಮಧ್ಯಾಹ್ನ ಬಿಸಿ ಅನ್ನ ಮಾಡಿದ್ನಲ್ಲ ಹಾಕಿದ್ದೀನಿ. ಇವ್ನು ಏನು ಮಾಡ್ತಾನೆ ಗೊತ್ತಾ? ಹಾಲು ಹಾಕಿದ್ರೆ ಬರೀ ಹಾಲು ನೆಕ್ಕೊತಾನೆ, ಅನ್ನ ಅಲ್ಲೇ ಬಿಡ್ತಾನೆ. ಇವು ಒಂಥರ ಒಣನ್ನ ಥರ ಆಗಿರ್ತೈತಲ್ಲ, ತಿನ್ನೋದಿಲ್ಲ. ಈಗ ತಿರ್ಗಾ ಹಾಲು ಇಬೇಕು ನಾನು. ಸರಿ ನಡಿ, ಹ್ಞೂ ಬಾ, ಹ್ಞೂ ನೋಡು ಬಾ ಬಾ.
ಹಾಸಿಗೆ ಬಟ್ಟೆ ಎಲ್ಲ ಚೇಂಜ್ ಮಾಡ್ತಾ ಇದ್ದೀನಿ ನೋಡಿ. ಈ ಥರ ಏನು ಗೊತ್ತಾ, ನಾನು ಡಬಲ್ ಪಿಲ್ಲೋ ಕವರ್ ಹಾಕೊಳ್ಳೋದು. ಇದು ಪಿಲ್ಲೋ ಇರುತ್ತಲ್ಲ, ನಾವು ಎಣ್ಣೆ ಎಣ್ಣೆ ಇದರಲ್ಲಿ ಎಣ್ಣೆ ಹಾಕ್ಕೊಂಡೆಲ್ಲ ಮಲ್ಕೋತೀವಿ, ಮತ್ತು ಏನಾರ ಬೆವರು ಬೆವರೆಲ್ಲ ಇರುತ್ತಲ್ಲ, ಅದೆಲ್ಲ ಡೈರೆಕ್ಟು ಪಿಲ್ಲೋಯಿಂದ ಇದಕ್ಕೆ ಇಳ್ಕೊಳ್ಳುತ್ತೆ. ಅದಕ್ಕೆ ಏನು ಮಾಡ್ತೀನಿ, ಈ ಥರ ಪಿಲ್ಲೋ ಹಾಕ್ಕೊಂಬಿಟ್ರೆ, ಪಿಲ್ಲೋ ಹಾಕ್ಕೊಂಡು ಮತ್ತೆ ಅದು ರೆಗ್ಯುಲರಾಗಿ ಯಾವಾಗಲೂ ಅಷ್ಟೇ ಅದರಲ್ಲಿ ಇರಬೇಕು. ಡಬಲ್ ಪಿಲ್ಲೋ ಹಾಕ್ಕೋಬೇಕು, ಕವರ್ ಹಾಕ್ಕೋಬೇಕು. ಹಾಕ್ಕೊಳ್ಳೋದ್ರಿಂದ ಬೆವರು ಬೆವರಾಗಲಿ ಮತ್ತು ಎಣ್ಣೆ ಆಗಲಿ ಪಿಲ್ಲೋಗೆ ಇಳಿಯೋದಿಲ್ಲ. ಹಾಗಾಗಿ ನಾನು ಡಬಲ್ ಪಿಲ್ಲೋ ಇದನ್ನು ಯಾವಾಗಲೂ ಅಷ್ಟೇ ಚೇಂಜ್ ಮಾಡ್ತಾ ಇರ್ತೀನಿ. ಇದನ್ನೇನು ಯಾವಾಗಲೂ ಚೇಂಜ್ ಮಾಡಲ್ಲ ನಾನು. ಸುಮಾರು ಒಂದು ಎರಡು ತಿಂಗಳಿಗೆ ಮೂರು ತಿಂಗ್ಳಿಗೆ ಒಂದು ಸತಿ ಚೇಂಜ್ ಮಾಡ್ಕೋತೀನಿ ಅಷ್ಟೇ. ಇದನ್ನು ಮಾತ್ರ ವಾರ ವಾರ ಚೇಂಜ್ ಮಾಡ್ತೀನಿ. ನಾಳೆ ಗುರುವಾರ ಅಲ್ವಾ, ನಾಳೆನೇ ಎಲ್ಲ ಒಗ್ಯೋಣ ಅಂತ. ಇವತ್ತು ಮಳೆ ಎಲ್ಲ ಬತ್ತಿತ್ತಲ್ಲ, ಹಂಗಾಗಿ ಇವತ್ತು ಏನೂ ಕ್ಲೀನ್ ಮಾಡಿಲ್ಲ. ಬುಧವಾರ ನಾನು ಮಾಡಬೇಕಾಗಿತ್ತು, ಏನೂ ಮಾಡಿಲ್ಲ. ಇವಾಗೆಲ್ಲ ಚೇಂಜ್ ಮಾಡ್ಕೋತೀನಿ. ಚೇಂಜ್ ಮಾಡಿದ್ರೆ ಬೆಳಗ್ಗೆಗೆ ಬೇಗ ಬಟ್ಟೆ ಒಗ್ದಾಕ್ಬಿಟ್ರೆ ಒಣಕೊಳ್ಳುತ್ತೆ ಅಂತ.
ಇದು ಬುಧವಾರ, ನಾಳೆ ಗುರುವಾರ ವಾರ ಮಾಡ್ಕೋಬೇಕಲ್ಲ, ಹಂಗಾಗಿ ನೈಟೇ ಹಾಸಿಗೆ ಬಟ್ಟೆಗಳನ್ನೆಲ್ಲ ತೆಗೆದು ಬೇರೆದನ್ನ ಹಾಕ್ಕೋತಾ ಇದ್ದೀನಿ. ಇವತ್ತು ಬುಧವಾರ ಎಲ್ಲ ಕ್ಲೀನ್ ಮಾಡಿ ಹಾಕ್ಕೋಬೇಕಾಗಿತ್ತು. ಇವತ್ತು ಮಳೆಯಿಂದಾಗಿ ಏನು ಅಷ್ಟೇ ಮಾಡೋಕ್ಕಾಗಲಿಲ್ಲ, ನಾಳೆನೇ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇವತ್ತೇನು ಅಷ್ಟೇ ಯಾವ ಕೆಲಸನೂ ಅಷ್ಟೇ ಮಾಡೋಕ್ಕೋಗಲಿಲ್ಲ.
ನೋಡಿ, ಹಾಸಿಗೆ ಕೆಳಗಡೆ ಅದು ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ಕಸ ಚಾಪೆ ಹಾಕಿರ್ತೀನಿ, ಹಾಸಿಗೆ ಹಾಕಿರ್ತೀವಿ, ಅದ್ರ ಮೇಲೆ ಬಟ್ಟೆ ಹಾಕಿರ್ತೀನಿ, ಆದರೂ ಎಲ್ಲಿ ಬರುತ್ತೆ ಅಂತ ಗೊತ್ತಿಲ್ಲ. ನಮ್ಮನೇಲಿ ಏನು ಗೊತ್ತಾ, ಯಾರು ಅಷ್ಟೇ ಕಾಲರ್ಸ್ಕೊಂಡು ಇದ್ರ ಮೇಲೆ ಹತ್ತೋದಿಲ್ಲ. ಜಾಕಾಯಿ ಜಾಕಾಯಿ ಇಟ್ಟಿರ್ತೀನಿ, ತಲ್ದಸಿ ಮಡಿಕೋಬೇಕಂತ, ಇದೊಂದು ದಿನ ಕೆಳಗಡೆ ಇಟ್ಕೋಬೇಕಂತ. ಹಂಗಾಗಿ ಯಾವಾಗಲೂ ಅಷ್ಟೇ ನಾನಿಲ್ಲಿ ಹಾಸಿಗೆ ಮಂಚದ ಮೇಲೆ ಇಟ್ಟೇ ಇರ್ತೀನಿ ಯಾವಾಗಲೂ. ಹ್ಞೂ ಹ್ಞೂ ಇದು ಬಾ ಮಿತು, ಇದನ್ನ ಎತ್ತು ಆಗ ಅಲ್ಲೇ ಬಾ, ಹತ್ತು ಬಾ. ಎತ್ತಕ್ಕಾಗಲ್ಲ, ಇದು ಸದ್ಯ ಸಿಗಾಕೊಂಡಿದ್ದೀನಿ. ಎಷ್ಟು ಕಷ್ಟ ಪಡಬೇಕು ಇದೆಲ್ಲ. ಅಮ್ಮ ಚಾಪೆ. ಹ್ಞೂ
ಬಾಯ್.
ಏನು ಗೊತ್ತಾ? ಹ್ಞೂ ಆಯ್ತಾ?
ಹ್ಞೂ.
ಹ್ಞೂ ಮಳೆಗಾಲದಲ್ಲಿ ವೈಟದ್ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಬೇಗ ಗಲೀಜಾಯ್ತದೆ, ಒಗ್ಯೋ ಕಷ್ಟ. ಏನು ಮಾಡೋದು, ಹಾಕ್ಲೇಬೇಕು. ಇದು ಬಾ ಮಿತು, ಇದು ಒಬ್ಬರೇ ಹಾಕೋಕ್ಕಾಗಲ್ಲ, ಬರ್ಪ ಇಲ್ಲೇ. ಅವ್ನು ಟಿ ವಿ ನನಗೆ ಹುಚ್ಚ ಅವನಿಗೆ. ಮ್ಯಾಕ್ಸ್ ಮೂವಿ ನೋಡ್ತಾ ಕೂತವನೆ, ಫ್ರೆಂಡ್ ಹತ್ರ ಪೆನ್ ಡ್ರೈವ್ ಇಸ್ಕೊಂಬಂದವನೆ, ಮ್ಯಾಕ್ಸ್ ಮೂವಿ ನೋಡ್ಬೇಕಂತ ಅವನು ನೋಡ್ಕೊಂಡು ಕೂತವನೆ. ನೋಡಿ ಮತ್ತೆ ತಗೋ, ಇದು ಸ್ವಲ್ಪ ನಂಗೆ ಹೆಲ್ಪ್ ಮಾಡ್ಬಿಡು. ನೋಡಿ, ಆ ಸೈಡ್ ಇದೇ ಥರ ಬಂದೈತ ನೋಡಿ ಇಷ್ಟು.
ಸರಿ ಐತೆ ಬಿಡು. ಆಯ್ತು.
ನಮ್ಮ ರೂಮಿಂದ ಹಾಸಿಗೆ ಕವರೆಲ್ಲ ಹಾಕ್ಕೊಂಡಿದ್ದಾಯಿತು. ಮತ್ತು ಇವಾಗ ಮಾನಸನ ರೂಮಿಂದು ಮಾನಸನ ರೂಮಿಂದು ಅವಳದು ಹಾಸಿಗೆ ಕವರೆಲ್ಲ ಈಗ ಅವಳದು ಅಷ್ಟೇ ಎಲ್ಲ ಚೇಂಜ್ ಮಾಡ್ಕೋಬೇಕು. ಇವತ್ತು ಬುಧವಾರ, ಇವತ್ತು ಎಲ್ಲ ಕ್ಲೀನ್ ಮಾಡಬೇಕಾಯ್ತು. ದೇವ್ರ ಮನೆ ಕ್ಲೀನ್ ಮಾಡಿ ಮತ್ತು ಹಾಸಿಗೆ ಬಟ್ಟೆ ಚೇಂಜ್ ಮಾಡಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು, ಮಾಡೋಕ್ಕಾಗಲಿಲ್ಲ. ಮತ್ತು ನೋಡಿ ಅವಳದು ಅಷ್ಟೇ ಹಾಸಿಗೆ ಬಟ್ಟೆ ಹಾಕ್ಕೊಂಡೆ. ಇದು ದಿವಾನದ್ದು ಎಲ್ಲವನ್ನು ಅಷ್ಟೇ ವಾರಕ್ಕೊಂದು ದಿವಸ ಎಲ್ಲನೂ ತೆಗೆದ್ಬಿಟ್ಟು ಎಲ್ಲ ಬೇರೆ ಬೇರೆ ಬಟ್ಟೆ ಹಾಕ್ಕೋತೀನಿ. ವಾರಕ್ಕೊಂದು ದಿವಸ ಇಷ್ಟಂತೂ ಮಾಡಲೇಬೇಕು.
ಏನು ಮಾಡ್ತಾಳ ಪಕ್ಕ? ದಾರಿ ಬಿಡ್ತಾ ಇಲ್ವಾ? ದಾರಿ ಬಿಡ್ತಾ ಇಲ್ವಾ ಮನಸ್ಸ? ದಾರಿ ಬಿಡೆ, ಕೇಳು ಅಕ್ಕ, ದಾರಿ ಬಿಡೆ ಅನ್ನು, ದಾರಿ ಬಿಡೆ ಅನ್ನು, ಕೇಳು. ಏನದು ಮೇಲೆ ಏನದು? ಅಲ್ಲ, ಅಲ್ಲಿ ಲಂಚ್ ಬ್ಯಾಗ್ ತಗ್ಲಾಕೈತಲ್ಲ, ಅದಕ್ಕೆ ನೋಡ್ತಾವ್ನಿ ಏನದು ಅಂತ. ಏನಪ್ಪ ಅದು ಮಗ್ನೆ? ದಾರಿ ಬಿಡು ಮನಸ.
ನೋಡಮ್ಮ ಅಕ್ಕನ ಹೆಂಗ್ ಮಾಡ್ತಾಳೆ ಅಂತ. ಮೇಲ್ ಬೇರೆ ಅಣ್ಣಂದು ಮಮ್ಮ ಬ್ಯಾಗ್ ತಗ್ಲಾಕೈತೆ, ಅದು ನಿಂಗೆ ಅಲ್ಲಾಡಿಸ್ತಾಳೆ. ನನಗೆ ಭಯ ಆಯ್ತೈತೆ, ನಂಗೆ ಸುಸ್ಸು ಬರ್ತೈತೆ ಅಮ್ಮ. ನೋಡ್ ಹೆಂಗ್ ಮಾಡ್ತಾಳೆ. ಏ ಅಕ್ಕ, ಬಿಡೆ ದಾರಿನ. ನಾನು ಈ ವಿಡಿಯೋನ ಇಲ್ಲಿಗೆ ಮುಗಿಸ್ಬೇಕು ಅಂತ ನನ್ನ ವ್ಯೂವರ್ಸ್ಗೆಲ್ಲ ಹೇಳ್ಬೇಕು, ನಮ್ಮ ಫ್ರೆಂಡ್ಗಳಿಗೆ, ನಮ್ಮ ಅಣ್ಣ ತಮ್ಮದಿರ್ಗೆಲ್ಲ. ನಾನು ವಿಡಿಯೋದಲ್ಲಿ ಇವತ್ತು ಹೋಗಿದ್ ಬರ್ತೀನಿ. ಎಲ್ರು ಮಮ್ಮ ಉಂಡ್ಬಿಟ್ಟು ಪಾಚಲ್ರಿ. ನಮ್ಮ ಮಮ್ಮಿ ವಿಡಿಯೋನ ಫುಲ್ಲು ನೋಡ್ರಿ. ನಮ್ಮ ಮಮ್ಮಿ ಚಾನಲ್ಗೆ ಸಪೋರ್ಟ್ ಮಾಡಿ, ನಮ್ಮ ಮಮ್ಮಿಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಹೋಗಿ ಮಮ್ಮ ಉಂಡು ತಾಚಿ ಮಾಡ್ರಿ. ಬಾಯ್.